ಅವರು ಟಿ ನಿಯಮ ಏನು ಮಾಡ್ತಾರೋ ಅದನ್ನ ನಾವು ತಿಳ್ಕೋಬೇಕು ಮೊದಲು ಈಗ ಅವರವರ ಧರ್ಮವನ್ನು ಆಚರಣೆ ಮಾಡೋದು ಪ್ರತಿಯೊಬ್ಬರಿಗೂ ಸರ್ಕಾರ ಅಲ್ಲ ನಮ್ಮ ಸಂವಿಧಾನ ಹಕ್ಕು ಕೊಟ್ಟಿದೆ ಪ್ರತಿಯೊಬ್ಬರು ಯಾವುದೇ ಧರ್ಮವನ್ನು ಸ್ವೀಕರಿಸಬಹುದು ನಂಬಿ ಬದುಕ್ಬೋದು ನಂಬುದೇನೋ ಬದುಕ್ಬೋದು ಆಸ್ತಿಕರಾಗಿ ನಾಸ್ತಿಕರಾಗಿ ಯಾವುದೇ ರೀತಿ ಬದುಕಕ್ಕೂ ನಮ್ಮ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಹಕ್ಕನ್ನು ಕೊಟ್ಟಿದೆ ಅದು ಆದ್ರಿಂದ ಅಂತ ಧಾರ್ಮಿಕ ಆಚರಣೆಗಳನ್ನು ಯಾರೇ ಮಾಡಿದ್ರು ಕೂಡ ಅದನ್ನ ಒಪ್ಪಬೇಕಾಗಿರುವಂತಹದ್ದು ಅದರಿಂದ ಸರ್ಕಾರ ಅದರ ಬಗ್ಗೆ ಕ್ರಮ ಕೈಗೊಂಡು ಯಾರೇ ಧಾರ್ಮಿಕ ಆಚರಣೆಗಳನ್ನು ಮಾಡಲಿ ಆದರೆ ಅವರ ನಿಯಮಕ್ಕೆ ಮತ್ತು ಅವರಿಗೆ ಎ ಸಿ ಇ ಟಿಯಿಂದ ತೊಂದರೆ ಆಗ ತೊಂದರೆ ಸಿ ಇ ಟಿ ಮಾಡಬೇಕಾದ್ರೆ ಏನಾದರೂ ಗೊಂದಲ ಉಂಟಾಗೋದಾಗಲಿ ಮತ್ತು ಅದರ ಮೇಲೆ ಸಂಶಯ ಉಂಟಾಗುವಂಥ ಸ್ಥಿತಿ ಬರ್ತದೆ ಅನ್ನೋ ದೃಷ್ಟಿಯಿಂದ ಇನ್ನೇನು ಕ್ರಮಗಳನ್ನು ಕೈಗೊಳ್ತಾ ಇರ್ತಾರೆ ಅದರಿಂದ ಅವುಗಳನ್ನು ಹೊರತುಪಡಿಸಿ ಇವತ್ತು ನೋಡಿ ಈಗ ನೀವು ಹಂಗಾನೆ ಒಂದು ಕೆಲಸ ಮಾಡ್ತಾರೆ ಈಗ ಬುರ್ಕನೇ ಬುರುಕನೇ ಬರ್ತೀವಿ ಅಂತಾರೆ ಯಾರು ಬರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ ಇವ್ರ ಇನ್ನೊಂದು ಹಾಕೊಂಬತ್ತೀವಿ ಅಂತಾರೆ ಒಬ್ಬೊಬ್ರು ಒಂದೊಂದು ಬಂದಾಗ ಅವ್ರಿಗೆ ಗೊಂದಲ ಜಾಸ್ತಿ ಆಗುತ್ತೆ ಈಗ ಈಗ ಅಧಿಕಾರಿಗಳು ಹೆಂಗ್ ಮಾಡ್ಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ ಈಗ ಯಾರಿಗೆ ಒಬ್ರಿಗೆ ಬಿಡಬೇಕಾ ಒಬ್ರು ತೆಗಬೇಕಾ ಇದು ಬಹಳ ಪರಿಸ್ಥಿತಿ ಹೇಗೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅದನ್ನ ಒಂದು ಕಮಿಟಿ ಮಾಡಿ ಒಂದು ತಜ್ಞರ ಕಮಿಟಿಯನ್ನು ಮಾಡಿ ಇದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅದನ್ನ ಸರ್ಕಾರ ನೇಮಿಸಿ ಅದನ್ನ ಕ್ರಮ ಕೈಗೊಳ್ಳಿ ಅಂತ ಆರೈಸಿಕ್ ಅಲ್ಲಿ ಇದು ಅವರು ಸಿಇಟಿ ನಿಯಮ ಏನು ಮಾಡ್ತಾರೋ ಅದನ್ನ ನಾವು ತಿಳ್ಕೊಬೇಕು ಮೊದಲು ಈಗ ಅವರವರ ಧರ್ಮವನ್ನು ಆಚರಣೆ ಮಾಡೋದು ಪ್ರತಿಯೊಬ್ಬರಿಗೂ ಸರ್ಕಾರ ಅಲ್ಲ ನಮ್ಮ ಸಂವಿಧಾನ ಹಕ್ಕು ಕೊಟ್ಟಿದೆ ಪ್ರತಿಯೊಬ್ಬರು ಯಾವುದೇ ಧರ್ಮವನ್ನು ಸ್ವೀಕರಿಸ್ಬೋದು ನಂಬಿ ಬದುಕ್ಬೋದು ನಂಬುದೇನೂ ಬದುಕ್ಬೋದು ಆಸ್ತಿಕರಾಗಿ ನಾಸ್ತಿಕರಾಗಿ ಯಾವುದೇ ರೀತಿ ಬದುಕಕ್ಕೂ ನಮ್ಮ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಹಕ್ಕನ್ನು ಕೊಟ್ಟಿದೆ ಅದು ಆದ್ರಿಂದ ಅಂತ ಧಾರ್ಮಿಕ ಆಚರಣೆಗಳನ್ನು ಯಾರೇ ಮಾಡಿದ್ರು ಕೂಡ ಅದನ್ನು ಒಪ್ಪಬೇಕಾಗಿರುವಂಥದ್ದು ಅದರಿಂದ ಸರ್ಕಾರ ಅದರ ಬಗ್ಗೆ ಕ್ರಮ ಕೈಗೊಂಡು ಯಾರೇ ಧಾರ್ಮಿಕ ಆಚರಣೆಗಳನ್ನು ಮಾಡಲಿ ಆದರೆ ಅವರ ನಿಯಮಕ್ಕೆ ಮತ್ತು ಅವರಿಗೆ ಸಿ ಇ ಟಿಯಿಂದ ತೊಂದರೆ ಆಗ ತೊಂದರೆ ಇ ಟಿ ಮಾಡಬೇಕಾದ್ರೆ ಏನಾದರೂ ಗೊಂದಲ ಉಂಟಾಗೋದಾಗಲಿ ಮತ್ತು ಅದರ ಮೇಲೆ ಸಂಶಯ ಉಂಟಾಗುವಂತಹ ಸ್ಥಿತಿ ಬರ್ತದೆ ಅನ್ನೋ ದೃಷ್ಟಿಯಿಂದ ಇನ್ನೇನು ಕ್ರಮಗಳನ್ನು ಕೈಗೊಳ್ತಾ ಇರ್ತಾರೆ ಅದರಿಂದ ಅವುಗಳನ್ನ ಹೊರತುಪಡಿಸಿ ಇವತ್ತು ನೋಡಿ ಈಗ ನೀವು ಹಂಗಾನೆ ಒಂದು ಕೆಲಸ ಮಾಡ್ತಾರೆ ಈಗ ಕನೇ ಹಾಕೊಂಬತ್ತೀವಿ ಅಂತಾರೆ ಯಾರು ಬರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ ಇವ್ರ ಇನ್ನೊಂದು ಹಾಕೊಂಡ್ಬರ್ತೀವಿ ಅಂತಾರೆ ಒಬ್ಬೊಬ್ಬರು ಒಂದೊಂದು ಹಾಕೊಂಡಾಗ ಅವ್ರಿಗೆ ಗೊಂದಲ ಜಾಸ್ತಿ ಈಗ ಈಗ ಅಧಿಕಾರಿಗಳು ಹೆಂಗ್ ಮಾಡಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ ಈಗ ಯಾರಿಗೆ ಒಬ್ರಿಗೆ ಬಿಡಬೇಕಾ ಒಬ್ರು ತೆಗಬೇಕಾ ಇದು ಬಹಳ ಪರಿಸ್ಥಿತಿ ಹೇಗೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅದನ್ನ ಒಂದು ಕಮಿಟಿ ಮಾಡಿ ಒಂದು ತಜ್ಞರ ಕಮಿಟಿಯನ್ನು ಮಾಡಿ ಹೇಗಿದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅದನ್ನ ಸರ್ಕಾರ ನೇಮಿಸಿ ಅದನ್ನ ಕ್ರಮ ಕೈಗೊಳ್ಳಿ ಅಂತ ಆರೈಸಿದೆ